ನೆಹರೂನಂತೂ ಮುಗಿಸಿದ್ರು, ಏನು ಮನಸ್ಸಿಗೆ ಬಂದಿದ್ದು ವಾಟ್ಸಪ್ಪಲ್ಲಿ ಬರುತ್ತೆ. ಗಾಂಧಿನವ್ರಿಗಿನ್ನೂ ಮುಗ್ಸೋಕ್ಕಾಗಿಲ್ಲ. ಉಗ್ರ ಬಲಪಂಥೀಯರನ್ನ ನಾವು ಎದುರಿಸ್ಬೇಕಾದ್ರೆ ಮಹಾತ್ಮ ಗಾಂಧಿ ಒಂದೇ ಒಂದು ಮಂತ್ರ ಅಂತ ಹೇಳಿ ನನಗೆ ಅನಿಸುತ್ತೆ. Entire Porbandar is controlled by mafia. ಅಲ್ಲಿ ಸಂತೋಕ್ ಬೇನ್ ಅಂತ ಹೇಳಿ ಡಾನ್, ಲೇಡಿ ಡಾನ್, ಇಡೀ ಇಂಡಿಯಾದಲ್ಲಿ ಮೊದಲನೇ ಲೇಡಿ ಡಾನ್ ಸಂತೋಕ್ ಬೇನ್ ಪೋರ್ಬಂದರಲ್ಲಿ. ಈ ದೇಶದಲ್ಲಿ ಏನಾದರೂ ಟೆರರಿಸಮ್ ಅಂತ ಹೇಳಿ ಬಂದಿದ್ದರೆ ಅದು ಗೋಡ್ಸೆಯಿಂದ ಬಂತು. ಟೆರರಿಸ್ಟ್ ಅಂತೇಳಿ ನಾನು ಗೋಡ್ಸೆ ಅವ್ರನ್ನ ಪಾರ್ಲಿಮೆಂಟಲ್ಲೂ ಸಹ ಹೇಳಿರ್ತಕ್ಕಂಥದ್ದು, ಮುಂದೆನೂ ಸಹ ಹೇಳ್ತಾನೆ ಇರ್ತೀನಿ. ಕಾಯ್ತಾ ಇದ್ರೆ ಗಾಂಧಿನ ಮುಗ್ಸಕ್ಕೆ ಹೋಗ್ತಾರೆ. ಗಾಂಧಿ ಚಿಂತನೆ ಯಾವತ್ತು ಮುಗಿಯುತ್ತೆ ಆವತ್ತು ಈ ದೇಶನೂ ಮುಗ್ದೋಗುತ್ತೆ ಅನ್ನೋದನ್ನು ಮಾತು ಹೇಳಿ, ಕಾಂಗ್ರೆಸ್ನವನಾಗಿ ಮಹಾತ್ಮ ಗಾಂಧಿ ಅವ್ರನ್ನ ನಾವೆಲ್ಲರೂ ಸಹ ಗೌರವಿಸಲೇಬೇಕು. ನಮ್ಮಲ್ಲಿ ಆ ವಿಚಾರಗಳನ್ನು ತಿಳ್ಕೊಳಕ್ಕೆ ಹೋದಾಗ ಅವರ ಸರಿಸಾಟಿಯಾಗಿ ನಮಗೆ ಕಾಣ್ತಕ್ಕಂಥವ್ರು ಯಾರೂ ಕಾಣೋದಿಲ್ಲ. ಅವ್ರನ್ನ ಕೇವಲ ಸ್ವತಂತ್ರ ಹೋರಾಟಗಾರರಾಗಿ ಮಾತ್ರ ತಾವು ನೋಡಬಾರ್ದು. 2007ನೇ ಇಸ್ವಿನಲ್ಲಿ ಯುನೈಟೆಡ್ ನೇಷನ್ ಆಫ್ ಆರ್ಗನೈಸೇಷನ್ ವಿಶ್ವಸಂಸ್ಥೆಯಲ್ಲಿ 127 ರಾಷ್ಟ್ರಗಳು ಅದರಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ತಾರೆ. 127 ರಾಷ್ಟ್ರದಲ್ಲಿ ಇವತ್ತು ಮಹಾತ್ಮ ಗಾಂಧಿಯವರ ಹುಟ್ಟಿದ ದಿವಸ ಅಹಿಂಸಾತ್ಮಕವಾದ ದಿವಸ ಅಂಥೇಳಿ, ನಾನ್ ವೈಲೆನ್ಸ್ ಡೇ ಅಂತೇಳಿ ಇವತ್ತು 127 ರಾಷ್ಟ್ರದಲ್ಲಿ ನಾವು ಅದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಅದಕ್ಕೋಸ್ಕರ ಮಧ್ಯ ಮಧ್ಯದಲ್ಲಿ ನಾವು ವಿಶ್ವಗುರು ವಿಶ್ವಗುರು ಅಂತ ಹೇಳ್ತಾ ಇರ್ತೀವಿ. ಆ ಗುರುವಿಗೆ ಗುಜರಾತಲ್ಲೂ ಸಹ ಸರಿಯಾಗಿ ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಾವು ವಿಶ್ವಗುರು ಅಂತ ಅವ್ರಿಗೆ ಹೇಳ್ತಾ ಇರ್ತೀವಿ. ಅದೇನು ಮಾಡಿದ್ದಾರೆ ಅನ್ನೋದು ಸಹ ಗೊತ್ತಿಲ್ಲ. ಈಗಾಗಲೇ ಸುಮಾರು 75 ವರ್ಷಗಳ ಕಾಲ ಪ್ರಜಾಪ್ರಭುತ್ವ ಸಂಘಟನಾತ್ಮಕವಾಗಿ ಗಟ್ಟಿಗೊಂಡ್ರೂ ಸಹ ಸಂವಿಧಾನವನ್ನು ಬುಡಮೇಲು ಮಾಡಲು ಹಲವಾರು ಶಕ್ತಿಗಳು ಕೆಲಸ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡ್ತಾ ಇದ್ವಿ. ಈ ಒಂದು ಪರಿಸ್ಥಿತಿಯಲ್ಲಿ ಜನಜಾಗೃತಿಯನ್ನು ಮೂಡಿಸ್ಲಿಕ್ಕೋಸ್ಕರ, ಅದರಲ್ಲೂ ಸಹ ಯುವಕರಿಗೆ ಜನಜಾಗೃತಿ ಕೂಡಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮಗಳು ಭಾಳ ಮುಖ್ಯ. ಅದರಲ್ಲೂ ಸಹ ಮಹಾತ್ಮ ಗಾಂಧಿ ಅವರ ಹೆಸರಲ್ಲಿ ಕಾರ್ಯಕ್ರಮಗಳಾದಾಗ ಒಂದು ದೊಡ್ಡ ಸಂದೇಶವನ್ನೇ ನಾವು ಕೊಡಬೇಕಾಗುತ್ತೆ. ಇಡೀ ಭಾರತ ದೇಶದಲ್ಲಿ ಈಗ ನೋಡ್ಬೋದು ನೀವು, ಒಂದು ಕಡೆ ರಾಮನ ನಿಲ್ಲಿಸ್ಕೊಂಡಿದ್ದಾರೆ. ರಾಮಾಯಣ ವಾಲ್ಮೀಕಿಯವರಿಂದ ಹಿಡಿದು ತುಳಸಿದಾಸಿಂದ ಹಿಡಿದು ವೀರಪ್ಪ ಮೊಯ್ಲಿಯವರೆಗೂ ಸಹ ಸುಮಾರು 230 ರಾಮಾಯಣಗಳನ್ನು ಬರೆದಿದ್ದಾರೆ. ಅದರಲ್ಲಿ ಕುವೆಂಪುರವರು ಸಹ ರಾಮಾಯಣ ದರ್ಶನ ಅಂತ ಹೇಳಿ ಬರೆದಿರ್ತಕ್ಕಂಥದ್ದು. ನಾವು ಯಾವ ರಾಮನನ್ನು ನಂಬಬೇಕು ಅನ್ನೋದು ಗೊತ್ತಿಲ್ಲ. ಅದೊಂದು ಕವಿ ಕಲ್ಪನೆ ಮಾಡಿರ್ತಕ್ಕಂಥದ್ದು. ನೈಜವಾಗಿ ನಾವು ಮಹಾತ್ಮ ಗಾಂಧಿ ಅವರು ನೋಡಿದಾಗ ಅವರು ಸಹ ರಾಮರಾಜ್ಯ ಅಂತ ಹೇಳಿದರು. ಆದರೆ ಅವರು ರಾಮರಾಜ್ಯ ಅಂದಾಗ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, Ramrajya of my dream ensures the rights Alike of prince and pauper. ಈ ಅಮೃತ್ ಬಜಾರ್ ಪತ್ರಿಕಾ 1934ನೇ ಇಸ್ವಿ ಆಗಸ್ಟ್ 2ನೇ ತಾರೀಕು ಹೇಳಿರ್ತಕ್ಕಂಥದ್ದು. There can be no Ram Rajya in the present state of inequalities in which a few roll in riches and the masses do not get even enough to eat. Harijan June 1, 1947 ಹೇಳಿರ್ತಕ್ಕಂಥದ್ದು. By Ram Raj I do not mean Hindu Raj, I mean by Ram Raj is divine Raj, the kingdom of God. Young ಇಂಡಿಯಾದಲ್ಲಿ ಸೆಪ್ಟೆಂಬರ್ 19, 1929ರಲ್ಲಿ. The ancient ideal of Ramarajya is undoubtedly one of the true democracies in which the meanest citizens could be sure of swift justice without an elaborate and costly procedure. Young Indian September 1929 ಹೇಳಿರ್ತಕ್ಕಂಥದ್ದು. ಈಗ ಯಾವ್ಯಾವ ವಿಚಾರದಲ್ಲಿ ಜಸ್ಟಿಸ್ ಯಾವ ರೀತಿ ಸಿಗ್ತಾ ಇದೆ ಅಂತ ನೋಡಿದಾಗ ಮೇಲಿಂದ ಕೆಳಗಡೆವರೆಗೂ ಸಹ ನಾನು ನೋಡಿರ್ತಕ್ಕಂಥದ್ದೇ. ಸುಪ್ರೀಂ ಕೋರ್ಟಲ್ಲಿ ಅಯೋಧ್ಯೆ ವಿಚಾರದಲ್ಲಿ because of the sentiments of the majoritarian people, we will have to accept. But there was no temple. Archaeologically ಅವ್ರು ಹೇಳಿದ್ದಾರೆ, there was no temple. Babri Masjid was demolished. ಅದೆಲ್ಲ ಒಪ್ಕೊಂಡು ಮೆಜಾರಿಟೇರಿಯನ್ ಫೀಲಿಂಗ್ಸ್ನ ನಾವು ಒಪ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧಿಯವರು ಇದನ್ನು 1929ರಲ್ಲಿ ಕೂಡ ನೋಡಿರ್ತಕ್ಕಂಥದ್ದು. ಇವೆಲ್ಲ ಕೊಟೇಶನ್ಸ್ ನಿಮ್ಗೆ ಬೇಕಾದರೆ ಒಂದು ಮಹಾತ್ಮ ಗಾಂಧಿ ಥಾಟ್ಸ್ ಆಫ್ ಮಹಾತ್ಮ ಗಾಂಧಿ ಅಂತ ಹೇಳಿ ಒಂಥರ ಎನ್ಸೈಕ್ಲೋಪೀಡಿಯಾಯಿಂದ ಆಲ್ಫಾಬೆಟಿಕಲ್ ಆಗಿ ಎ ಇಂದ ಝಡ್ವರೆಗೂ ಸಣ್ಣ ಸಣ್ಣ ಕೊಟೇಶನ್ಸ್ ಇದೆ, ನಿಮಗೆಲ್ಲ ಸಂಪೂರ್ಣವಾಗಿ ಸಿಗುತ್ತೆ ಅವರು ಹೇಳಿರ್ತಕ್ಕಂಥದ್ದು. ಆದ್ದರಿಂದ ಅದು ಮಹಾತ್ಮ ಗಾಂಧಿ ಕೇವಲ ಇತಿಹಾಸ ಅಲ್ಲ, ಗತಕಾಲದಲ್ಲಿದ್ದಂತಲ್ಲ, ವರ್ತಮಾನದಲ್ಲಿ ಇರುವಂಥದ್ದಲ್ಲ, ಭವಿಷ್ಯದಲ್ಲೂ ಸಹ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ಅವರ ಚಿಂತನೆಗಳು, ವಿಚಾರಧಾರೆಗಳನ್ನು ನಾವು ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಈಗಿನ ಪರಿಸ್ಥಿತಿಯಲ್ಲಿ ಭಯದ ವಾತಾವರಣ, ಭೇದ ಭಾವದ ವಾತಾವರಣ, ಇವೆಲ್ಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಏನು ಪ್ರತಿಗಾಮಿ ಶಕ್ತಿಗಳು, ಉಗ್ರ ಬಲಪಂಥೀಯರನ್ನ ನಾವು ಎದುರಿಸಬೇಕಾದ್ರೆ ಮಹಾತ್ಮ ಗಾಂಧಿ ಒಂದೇ ಒಂದು ಮಂತ್ರ ಅಂತ ಹೇಳಿ ನನಗೆ ಅನಿಸುತ್ತೆ. ಯಾಕಂದರೆ ನಾನು ಇಡೀ ದೇಶದಲ್ಲಿ ಓಡಾಡಿರ್ತಕ್ಕಂಥವನು, 19 ರಾಜ್ಯದ ಉಸ್ತುವಾರಿ ವಹಿಸ್ಕೊಂಡು ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯದಲ್ಲೂ ಸಹ ನಾನು ಓಡಾಡಿರ್ತಕ್ಕಂಥವನು. ಅಲ್ಲಿ ಕೆಲವು ಸಂಘಟನೆಗಳಂದರೆ ಇವರು ಭಾಳ ದೇಶಭಕ್ತರು ಅಂತ ಹೇಳಿ ಅವರು, ನಾನು ಅಲ್ಲಿ ಹೇಳ್ತಾ ಇದ್ದೆ, ಇವರೆಲ್ಲ ದೇಶಭಕ್ತರು ಆಗಕ್ಕೆ ಸಾಧ್ಯನೇ ಇಲ್ಲ, ದೇಶ ವಿರೋಧಿಗಳು ಇವರೆಲ್ಲ, ದೇಶದ್ರೋಹಿಗಳು ಅಂದಾಗ 2-3 ಸಲ ನನಗೆ ಛತ್ತೀಸ್ಗಢಲ್ಲೂ ಸಹ ಅಟ್ಯಾಕ್ ಮಾಡಿರ್ತಕ್ಕಂಥದ್ದೆಲ್ಲ ನಾನು ನೋಡಿದ್ದೀನಿ. ಆದ್ದರಿಂದ ನಾವು ಎಚ್ಚರಗೊಳ್ಳಿಲ್ಲ ಅಂತ ಹೇಳಿದ್ರೆ, ಅದರಲ್ಲೂ ಸಹ ನಾನು ಸಣ್ಣವನಿದ್ದಾಗ ಬೆಳೆದಿದ್ದೆಲ್ಲ ಬೆಂಗಳೂರು, ಹುಟ್ಟಿದ ಮಂಗಳೂರು ಆದ್ರೂ ಕೂಡ ಕರಾವಳಿ ಪ್ರದೇಶ ಅಂತ ಹೇಳಿದ್ರೆ ಭಾಳ ಬುದ್ಧಿವಂತರು ಅಂತ ಅಂದ್ಕೊಳ್ತಾರೆ. ಅದಕ್ಕೆ ಹೊಸ ಇಂಟರ್ಪ್ರಿಟೇಷನ್ ಏನು ಬಂತು ಅಂತಂದರೆ, there is a difference between literacy and education. Literacy ಅನ್ನೋದು ನಿಮಗೆ ಚೆಕ್ಕಿಗೆ ಸೈನ್ ಮಾಡೋಕ್ಕೆ ಬೇಕಾಗುತ್ತೆ. ಎಜುಕೇಟೆಡ್ ಅನ್ನೋಕ್ಕೆ ನೀವು ಲಿಟ್ರೇಟ್ ಆಗೋದು ಬೇಕಾಗಿರಲಿಲ್ಲ, ಸಾಕ್ಷರತೆ ಬೇಕಾಗಿಲ್ಲ ನೀವು ವಿದ್ಯಾವಂತರಾಗಬೇಕು ಅನ್ನೋದಿದ್ದರೆ. ಪ್ರಪಂಚ ಜ್ಞಾನ ಭಾಳ ಮುಖ್ಯ. ಇದನ್ನು ನಾವು ರಾಷ್ಟ್ರದಲ್ಲಿ ನೋಡಿದಾಗ ಈ ರಾಷ್ಟ್ರದಲ್ಲಿರ್ತಕ್ಕಂಥ 7 ದೊಡ್ಡ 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 ಧರ್ಮಗಳು, ಹಿಂದೂ ಧರ್ಮ ಇರ್ಬೋದು, ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಜೈನ್ ಧರ್ಮ ಇರ್ಬೋದು, ಜೊರಾಸ್ಟ್ರಿಯನ್ ಧರ್ಮ ಇರ್ಬೋದು. 4,500 ಜಾತಿಗಳಿರ್ತಕ್ಕಂಥದ್ದು, 19,000 ಭಾಷೆಗಳಿರ್ತಕ್ಕಂಥದ್ದು. ಇದನ್ನೆಲ್ಲ ಒಂದಾಗಿ ತೆಗೆದುಕೊಂಡು ಹೋಗ್ಬೇಕಾದ್ರೆ ಯಾವುದಾದ್ರೂ ಒಂದು ದೊಡ್ಡ ಸಿದ್ಧಾಂತ ತತ್ವಗಳಿದ್ದರೆ ಮಾತ್ರ ಸಾಧ್ಯ. ಅದನ್ನೇ ಮಹಾತ್ಮ ಗಾಂಧಿಯವರು ಸರ್ವ ಧರ್ಮ ಸಮಭಾವ ಅಂತ ಹೇಳಿ ನಮ್ಮ ಮುಂದೆ ಆ ಸಿದ್ಧಾಂತಕ್ಕೋಸ್ಕರ ಪ್ರಾಣವನ್ನು ಸಹ ಬಿಟ್ಟಿರ್ತಕ್ಕಂಥದ್ದು. ಒಬ್ಬ ಬಲಪಂಥೀಯ ಉಗ್ರಗಾಮಿ ಮಹಾತ್ಮ ಗಾಂಧಿಯವರು ಕೊಂದರು ಅಂತ ಹೇಳಿ, ಅದು 6 ಅಟೆಂಪ್ಟ್ ಆಗಿತ್ತು ಮಹಾತ್ಮ ಗಾಂಧಿಯವ್ರ ಮೇಲೆ. 6ನೇ ಅಟೆಂಪ್ಟಲ್ಲಿ ನಾನು ಅವನು ಉಗ್ರಗಾಮಿ ಅನ್ನೋದಿಲ್ಲ, ಈ ದೇಶದ ಮೊಟ್ಟ ಮೊದಲನೆಯ ಟೆರರಿಸ್ಟ್ ಅಂತೇಳಿ ನಾನು ಗೋಡ್ಸೆ ಅವ್ರನ್ನ ಪಾರ್ಲಿಮೆಂಟಲ್ಲೂ ಸಹ ಹೇಳಿರ್ತಕ್ಕಂಥದ್ದು, ಮುಂದೆನೂ ಸಹ ಹೇಳ್ತಾನೆ ಇರ್ತೀನಿ. ಈ ದೇಶದಲ್ಲಿ ಏನಾದರೂ ಟೆರರಿಸಮ್ ಅಂತ ಹೇಳಿ ಬಂದಿದ್ದರೆ ಅದು ಗೋಡ್ಸೆಯಿಂದ ಬಂತು. ಮಹಾತ್ಮ ಗಾಂಧಿಯನ್ನು ಕೊಂದಂಥವ್ರು ಯಾರು ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಸಿಖ್ ಆಗಲಿ ಕೊಲ್ಲಿಲ್ಲ. ಒಬ್ಬ ಹಿಂದೂ ಧರ್ಮದ ಬಹಳ ಅಗಾಧವಾದ ನಂಬಿಕೆ ಇಟ್ಕೊಂಡಂಥ ಮಹಾತ್ಮ ಗಾಂಧಿಯನ್ನು ಕೊಂದಾಗ ಅವನು ಯಾವ ರೀತಿ ಹಿಂದೂ ಅಂತ ನಾವು ಹೇಳಬೇಕಾಗಿದೆ. ಭಾಳಷ್ಟು ಜನಕ್ಕೆ ಹಿಂದೂ ಧರ್ಮಕ್ಕೂ ಮತ್ತು ಹಿಂದುತ್ವಕ್ಕೂ ವ್ಯತ್ಯಾಸ ಗೊತ್ತಿರೋದಿಲ್ಲ. ಅದನ್ನು ಭಾಳ ಸ್ಪಷ್ಟವಾಗಿ ಮಹಾತ್ಮ ಗಾಂಧಿಯವರು ಹೇಳಿದ್ದಾರೆ. Hinduism is based on the firm foundation of truth and non violence, and therefore there is no room in it for conflict with other religion. Harijan 25th March 1939 ಅಲ್ಲಿ. Hinduism is a mighty ocean which receives and absorbs all religious truth. It is tragedy that India and the Hindu seems to have forgotten their heritage. ಹರಿಜನಲ್ಲಿ December 1947 ಅಲ್ಲಿ ಹೇಳಿರ್ತಕ್ಕಂಥದ್ದು. ಆದ್ದರಿಂದ ಮಹಾತ್ಮ ಗಾಂಧಿ ಅವ್ರಿಗಿಂತ ದೊಡ್ಡ ಹಿಂದೂ ಯಾರೂ ಇರಲಿಲ್ಲ. ಆದರೆ ಒಬ್ಬ ಮತಾಂಧ ಉಗ್ರವಾದಿಯಲ್ಲಿ ಬಲಿಯಾದಂಥದ್ದು ನಾಳೆ 30ನೇ ತಾರೀಕು 76 ವರ್ಷ ಆಗ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಮಹಾತ್ಮ ಗಾಂಧಿ ವಿಚಾರಗಳನ್ನು ನಾವು ನೋಡೋ ಸಂದರ್ಭದಲ್ಲಿ ಅವರು ಹ್ಯೂಮನ್ ರೇಸಸ್ ಬಗ್ಗೆ ಹೇಳ್ತಾರೆ. The different races of mankind are like different branches of a tree. Once we recognize the common parent stock from which we are sprung, we realize the basic unity of the human family and there is no room left for enmities and unhealthy competition ಅಂತ ಹೇಳಿ. ಇಡೀ ಪ್ರಪಂಚದಲ್ಲಿ ಈಗ ಯುವಕರಿಗೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನು ಒಂದೇ ಒಂದು ಗುಂಡು ಹಾರಿಸದೆ ದೇಶಕ್ಕೆ ಹೆಂಗೆ ಸ್ವಾತಂತ್ರ್ಯ ತಂದು ಕೊಟ್ಟರು. 177 ರಾಷ್ಟ್ರದಲ್ಲಿ ಇವತ್ತೇನಾದರೂ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಅದೇ ಕಾರಣಕ್ಕೋಸ್ಕರ ಒಂದೇ ಒಂದು ಗುಂಡು ಹಾರಿಸದೆ ಶಾಂತಿ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಶಾಂತಿಯ ಮೂಲಕವೇ ನಾವು ಹೋರಾಟ ಮಾಡಿ ನಾವು ಸ್ವತಂತ್ರವನ್ನು ಗಳಿಸ್ಕೊಳ್ಬೋದು ಅಂತ ತೋರಿಸಿದಂಥವರು ಪ್ರಪಂಚದಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಅವರು ಕೂಡ ಅವ್ರನ್ನ ಅನುಯಾಯಿಗಳಾಗಿದ್ದರು. ತದನಂತರ ನೆಲ್ಸನ್ ಮಂಡೇಲಾ ಅವರು 90ನೇ ಇಸ್ವಿನಲ್ಲಿ, 91ರಲ್ಲಿ ಅವರು ಅಧ್ಯಕ್ಷರಾದ ಅಂತ ಕಾಣುತ್ತೆ ಸೌತ್ ಆಫ್ರಿಕಾದಲ್ಲಿ. Nelson Mandela, Martin Luther King. ನಾನು ಈ ಅಮೆರಿಕನ್ ಅಧ್ಯಕ್ಷರು ಯಾವಾಗಲಾದರೂ ಪ್ರತಿಜ್ಞಾ ವಿಧಿಗೆ ಬಂದಾಗ ನಾನು ಅದನ್ನು ಭಾಳ ಆಳವಾಗಿ ನೋಡ್ತಾ ಇರ್ತೇನೆ. ಇಬ್ಬರು ಅಧ್ಯಕ್ಷರು, ಬಿಲ್ ಕ್ಲಿಂಟನ್ ಮತ್ತು ಬರಾಕ್ ಒಬಾಮಾರವರು, ಇಬ್ಬರೂ ಸಹ ಪ್ರಮಾಣ ವಚನ ಸ್ವೀಕಾರ ಮಾಡೋ ಮೊದಲು ಮಹಾತ್ಮ ಗಾಂಧಿಯವರ ಸ್ಮರಣೆ ಮಾಡಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಇಷ್ಟು ದೊಡ್ಡ ವ್ಯಕ್ತಿಯನ್ನು ನಾವಿಟ್ಕೊಂಡು ಇವತ್ತು ಅವನ ಒಂದು ರೀತಿಯ ಖಳನಾಯಕನಾಗಿ ಮಾಡಲಿಕ್ಕೆ ಪ್ರಯತ್ನ ಈ ಬಲಪಂಥೀಯ ಉಗ್ರಗಾಮಿಗಳು ಮಾಡ್ತಾ ಇರೋದನ್ನು ನಾವೆಲ್ಲರೂ ಸಹ ಜನಸಾಮಾನ್ಯರಲ್ಲಿ ತಿಳಿ ಹೇಳಬೇಕಾಗತ್ತೆ. ನಾವು ದೊಡ್ಡ ದೊಡ್ಡ ಭಾಷಣಗಳು ಮಾಡಿದ್ರೂ ಸಹ ಆಗೋದಿಲ್ಲ. ಯಾಕಂದರೆ ಗುಜರಾತಲ್ಲಿ 4.5 ವರ್ಷ ಇದ್ದೆ, ಅದು ಹೇಳ್ಬಿಟ್ಟು ನಾನು ಭಾಷಣ ಮುಗಿಸ್ತೀನಿ. ಅಲ್ಲಿ ಪೋರ್ಬಂದರ್ ಮಹಾತ್ಮ ಗಾಂಧಿಯವರು ಹುಟ್ಟಿದ ಹಬ್ಬ, ಹುಟ್ಟಿದ ಊರು. ಸ್ಕೂಲಲ್ಲಿ ನಾವೆಲ್ಲ ಓದ್ತಾ ಇದ್ದಾಗ ಪೋರ್ಬಂದರ್ ಅಂದರೆ ಭಾಳ ಪವಿತ್ರವಾದ ಜಾಗ, ಹೋಲಿ ಪ್ಲೇಸ್, ಅದಕ್ಕಿಂತ ಪವಿತ್ರವಾದ ಜಾಗ ಯಾವುದೂ ಇಲ್ಲ ಅಂತ ಹೇಳಿ. ಈಗ ಪಾಲಿಟಿಕ್ಸ್ ಮಾತಾಡ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ ಮೇಲೆ 91ನಿಂದ ಪೋರ್ಬಂದರ್ ಸ್ಥಿತಿ ಯಾವಾಗಿದೆ ಅಂತ ಹೇಳಿ, entire Porbandar is controlled by mafia. ಅಲ್ಲಿ ಸಂತೋಕ್ ಬೇನ್ ಅಂತ ಹೇಳಿ ಡಾನ್, ಲೇಡಿ ಡಾನ್, ಇಡೀ ಇಂಡಿಯಾದಲ್ಲಿ ಮೊದಲನೇ ಲೇಡಿ ಡಾನ್ ಸಂತೋಕ್ ಬೇನ್ ಪೋರ್ಬಂದರಲ್ಲಿ ಡಾನ್. ಆ ಎಮ್ಮ ಯಾಕೆ ಅಷ್ಟೊಂದು ಕುಖ್ಯಾತಿ ಆದರು ಅಂತ ಹೇಳಿದ್ರೆ, ಜೈಲ್ಗೆ ಹಾಕಿದ್ರು, ಜೈಲ್ ಬೀಗ ಹೊಡೆದು ಈಚೆ ಬಂದರು. ಎಲ್ಲಿ? ಪೋರ್ಬಂದರಲ್ಲಿ. ಸುಮಾರು 20 ವರ್ಷಗಳ ಕಾಲ ಆ ಪೋರ್ಬಂದರ್ನ ನಡೆಸ್ತಾ ಇದ್ರು ಜಾಗೀರ್. ಇವತ್ತು ಅವ್ರ ಮಗ ಕೂಡ ಅಲ್ಲಿ MLA, ಯಾವುದೇ ಪಾರ್ಟಿಯಿಂದ ಅಲ್ಲ. ನಾವಂತೂ ಕಾಂಗ್ರೆಸ್ ಅವರು ಟಿಕೆಟ್ ಕೊಡೋಲ್ಲ, BJP ಅವರು ಟಿಕೆಟ್ ಕೊಟ್ಟಿದ್ರು, ಆಮೇಲೆ ಅವರು ಕೊಡಲಿಲ್ಲ, ಇಂಡಿಪೆಂಡೆಂಟಾಗಿ ಗೆಲ್ತಾ ಇದ್ದಾರೆ. ಇದು ಮಹಾತ್ಮ ಗಾಂಧಿಯವರ ಸ್ಥಿತಿ ಈ ದೇಶದಲ್ಲಿ. ಆದ್ದರಿಂದ ಸಮಾನ ಮನಸ್ಕರು, ಶಾಂತಿ ಸೌಹಾರ್ದತೆಯನ್ನು ನಿರೀಕ್ಷೆ ಮಾಡೋರು, ದೇಶದಲ್ಲಿ ಜಾತ್ಯತೀತ ತತ್ವವನ್ನು ಉಳಿಸ್ಕೊಳ್ಬೇಕು ಅನ್ನೋರು, ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಅನ್ನೋರು, ಸೌಹಾರ್ದತೆಯಿಂದ ಬಾಳಬೇಕು ಅನ್ನೋದಿದ್ದರೆ ನಾವೆಲ್ಲರೂ ಸಹ ಸರ್ವಧರ್ಮ ಸಮಭಾವದ ಆಳವನ್ನು, ಅದರ ಪಾವಿತ್ರ್ಯತೆಯನ್ನು ಯುವಕರಿಗೆ, ಅದರಲ್ಲೂ ಸಹ ಈ ಪೀಳಿಗೆ, ಈ ಕಾಲಘಟ್ಟದಲ್ಲಿ ನಾವು ಮನವರಿಕೆ ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ, ಯಾಕಂದರೆ ಈ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ನೀವು ನೋಡಿದಾಗ ಬರ್ತಾ ಇರುತ್ತೆ ಮಹಾತ್ಮ ಗಾಂಧಿ ಅವ್ರದ್ದು. ಅಂದರೆ ಮಹಾತ್ಮ ಗಾಂಧಿ, ಪಂಡಿತ್ ಜವಾಹರ್ಲಾಲ್ ನೆಹರು ಇವ್ರನ್ನೆಲ್ಲರೂ ಸಹ ಅನ್ಪಾಪ್ಯುಲರ್ ಮಾಡೋಕ್ಕೆ ಅವ್ರ ಮೇಲೆ ಇಲ್ಲ ಸಲ್ಲದೆಲ್ಲ ಹೇಳ್ತಾರೆ. ಅಂದರೆ ನೆಹರೂನಂತೂ ಮುಗಿಸಿದ್ರು, ಏನು ಮನಸ್ಸಿಗೆ ಬಂದಿದ್ದು ವಾಟ್ಸಪ್ಪಲ್ಲಿ ಬರುತ್ತೆ. ಗಾಂಧಿನ ಅವ್ರಿಗಿನ್ನೂ ಮುಗ್ಸೋಕ್ಕಾಗಿಲ್ಲ, ಸಮಯ ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಗಾಂಧಿನ ಮುಗ್ಸೋಕೆ ಹೋಗ್ತಾರೆ. ಗಾಂಧಿ ಚಿಂತನೆ ಯಾವತ್ತು ಮುಗಿಯುತ್ತೆ ಆವತ್ತು ಈ ದೇಶನೂ ಮುಗ್ದೋಗುತ್ತೆ ಅನ್ನೋದನ್ನು ಮಾತು ಹೇಳಿ ತಾವೆಲ್ಲರೂ ಸಹ ಪ್ರಬುದ್ಧರಿದ್ದೀರಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗಾಂಧಿ ವಿಚಾರ ಅವನ್ನ ನಾವು ಆಳವಾಗಿ ಈ ಜನಸಾಮಾನ್ಯರಲ್ಲಿ ಪ್ರಚಾರ ಮಾಡಲಿಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.